ಪುಣ್ಯ ಭೂಮಿಗೆ ಬಂದಿದ್ದೀನಿ ಸ್ವಾಮಿ ಯಾಕೆಂದ್ರೆ ನಮ್ಮ ಬಾಸ್ ಹುಟ್ಟಿದ್ದು ಭೂಮಿ ಇದು ಲೀಡರ್ಶಿಪ್ ಅಲ್ಲಿ ಎರಡು ಎರಡು ತರ ಇರ್ತಾರೆ ಲೀಡರ್ಶಿಪ್ ಒಂದು ನಾನು ಮುಂದೆ ಹೋಗ್ತೀನಿ ನೀವೆಲ್ರು ನನ್ನ ಫಾಲೋ ಮಾಡಿ ಒಂದು ಲೀಡರ್ ಆದರೆ ಇನ್ನೊಂದು ಲೀಡ್ರು ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಲೀಡ್ರು ಆ ಎರಡನೇ ಪೈಕಿಗೆ ಸೇರಿರುವಂತವ್ರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕ ಶ್ರೀ ಗಾಳಿ ಜನಾರ್ದನ್ ರೆಡ್ಡಿ ಸ್ವಾಮಿ ಸರ್ ಯಾಕೆಂದರೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ ಆ್ಯಂಡ್ ಆಲ್ಸೋ ನಮ್ಮಂಥ ಯಂಗ್ಸ್ಟರ್ಸ್ಗೆ ಎಂಕರೇಜ್ ಮಾಡೋಕ್ಕೆ ನೆನ್ಪಿಸ್ಕೊಂಡು ಕರೆದಿದ್ದಾರೆ ಸೊ ಅವ್ರಿಗೆ ಧನ್ಯವಾದಗಳು ಆ್ಯಂಡ್ ಲಾಟ್ಸ್ ಆಫ್ ಲವ್ ಅಂತ ಕೇಳ್ತೀನಿ ಖುಷಿ ವಿಚಾರ ಏನು ಅಂದರೆ ನನಗೆ ಎಸ್ಪೆಷಲಿ ಉತ್ತರ ಕರ್ನಾಟಕ ಮಂದಿ ಅಂದರೆ ಪಂಚಪ್ರಾಣ ಯಾಕೆ ಅಂದರೆ ಅಲ್ಲ ಜೆನ್ಯೂನ್ ಆಗಿ ಏನಕ್ಕೆ ಅಂದರೆ ನನ್ನ ಅದ್ದೂರಿ ಬಹದ್ದೂರ್ ಭರ್ಜರಿ ಪೊಗುರು ಇದೆಲ್ಲ ಒಂದು ಎಪ್ಪತ್ತೈದು ತೊಂಬತ್ತು ನೂರು ದಿವಸ ಆದಮೇಲೆ ಎಲ್ಲ ಕಡೆ ಒಂಚೂರು ಚೂರು ಕಮ್ಮಿ ಆಗೋದು ಬಟ್ ಉತ್ತರ ಕರ್ನಾಟಕದಲ್ಲಿ ಕೇಳಿದಾಗಲ್ಲ ಹೌಸ್ಫುಲ್ ಅಂತಿದ್ರು ನಾನು ನನ್ನ ಫಸ್ಟ್ ಸಿನಿಮಾ ಮಾಡಿದಾಗ ಅಯ್ಯೋ ಸಿನಿಮಾಲಿ ನನ್ನನ್ನು ಒಪ್ಕೊಂತರ ಅಂತ ಡೌಟಲ್ಲಿ ಮಾಡಿದೆ ಉತ್ತರ ಕರ್ನಾಟಕ ಮಂದಿ ನನ್ನನ್ನು ಒಪ್ಕೊಂಡಿದರೆ இவத்தேனாதேதிகைமே நிந்திரே பிரதியொரு கன்னடிக்க வந்து ஆசீர்வாததில் ஆன ஆல்சோ உத்தர கர்நாடக அந்த நன்கேன்பாக பிரீதி விஷுவாசி ஆண்ட் அவருக்கு பிரீதி விஷ்வாச ஏனாதி மேல்தே அவ்வளோ தலை பக்தே கஷ்டத்து டைமில் தலை வைக்க கொடுத்தாரு ಪ್ರೀತಿ ವಿಶ್ವಾಸ ಅಥವಾ ಎಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಇರಲ್ವೋ ಅಲ್ಲಿ ಮಾತ್ರ ಎಂಟರ್ಟೈನ್ಮೆಂಟೇ ಮಾಡಲ್ಲ ಒಂಚೂರು ಎಂಟರ್ಟೈನ್ ಮಾಡಲ್ಲ ನನಗೆ ಅದಕ್ಕೆ ಒಂಚೂರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ ಸೊ ಇವತ್ತು ನಮ್ಮ ಬಾಸ್ ಪುಣ್ಯಭೂಮಿಯಲ್ಲಿ ನಿಂತಿದ್ದೀನಿ ಅದೊಂದು ಖುಷಿ ವಿಚಾರ ತುಂಬಾ ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಉಮೇಶ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ஜா மீடியா அண்ட் ஹோஸ்பிடல் கருத்தி ண்டியவாத உத்தர கர்நாடக மந்தினேங்க மஜா அந்த நானும் உத்தர கர்நாடகே ஆத்தாக்க எல்லாம் ஹுஷி ஆகிட்டு துவா அவ்வளோ வேதிகாரி நீல்ல படது ஒந்தே ஏனோ ಹೆಂಗ ನೀವು ಮಿನಿ ಉಸಿರು ಕಟ್ಟ ಅಷ್ಟು ಉದ್ದ ಹೇಳ್ತಿರಲ್ಲ ನಾವೆಲ್ಲ ಎರಡೇ ನಿಮಿಷ ಬೇಕದ್ ಹೇಳಕ್ಕೆ ಹೆಂಗ್ ಹೇಳ್ತೀರಾ ಅಷ್ಟು ಉದ್ದ ಡೈಲಾಗ್ಗಳು ಇಲ್ಲ ಮಾರ್ಟಿನ್ ಅಲ್ಲಿ ಆತರ ಉಸಿರು ಕಟ್ಟಿಲ್ಲ ಚಿಕ್ಕ ಚಿಕ್ಕ ಡೈಲಾಗ್ ಇದೆ ಚಿಕ್ಕ ಚಿಕ್ಕದಿದ್ಯಾ ಒಂದ್ ಚಿಕ್ಕದು ನಂಗೆ ಚಿಕ್ಕದಾಗಿ ಬಿಟ್ಟೆ ಬಿಡಿ ಮತ್ತೆ ಏನೊಬ್ಬ ರೆಡಿ ನಾ ಕೆಳಗೆ ಸಾಕಾಗ್ತಾ ಇಲ್ಲ ಸೌಂಡ್ ಇನ್ನೊಂದ್ ಸ್ವಲ್ಪ ಬರಲಿ ಮೆತ್ತಿಗೆ ಆಂಜನೇಯನೇ ಬಂದ್ಬಿಟ್ಟಾರ ಮೇಲೆ ಓಕೆ ಈಗ ತಾನೇ ಅವ್ರು ಕೇಳಿದ್ರು ಎಕ್ಸ್ಕ್ಲೂಸಿವ್ ಅಂತ ಅಂದ್ರೆ ಇದೇ ಮೊದಲ ಬಾರಿಗೆ ಈ ಒಂದು ಡೈಲಾಗ್ ಮಾರ್ಟಿನ್ ಮೂವಿಯ ಡೈಲಾಗ್ ಡೈಲಾಗ್ನ ಆ ನಿಮ್ಮ ಮುಂದೆ ಹೇಳ್ತಾ ಇದಾರೆ ಮಾರ್ಟಿನ್ ಲೈಫ್ ಅಲ್ಲಿ ಸೋತವ್ರ ಜೊತೆ ಇರ್ತಾರೆ ಗೆದ್ದೋರಿಂದ ಜಾಸ್ತಿ ಇರ್ತಾರೆ ಸತ್ಯಕ್ಕೆ ನನಗೆ ಎನಿಮೀಸ್ ಜಾಸ್ತಿ 不不不不